ಕರ್ತನಲ್ಲಿ ಪ್ರಿಯರಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಕೂಡ ಈ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನು ನೋಡುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ನಾವು ಈಗಾಗಲೇ ಕೆಲವು ದಿವಸಗಳಿಂದ ಶಿಲುಬೆಯ ಬಗ್ಗೆ ಧ್ಯಾನಿಸುತ್ತಾ ಬರುತ್ತಿದ್ದೇವೆ. ಶಿಲುಬೆಯ ಉಪದೇಶವೇ ನಮ್ಮ ಪ್ರತಿಯೊಬ್ಬರಿಗೂ ಬಲ. ಪ್ರಿಯರಾದವರೇ, ಶಿಲುಬೆಯನ್ನು ನೋಡಿದ ನಂತರ, ಶಿಲುಬೆಯನ್ನು ನೋಡುವಾಗ ಕಣ್ಣೀರು ಬಿಡದೇ ಇರುವಂಥ ಯಾವ ವಿಶ್ವಾಸಿಯು ಸೇವಕರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಕರ್ತನು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿಯನ್ನು ಕಲ್ವಾರಿ ಶಿಲುಬೆಯಲ್ಲಿ ಆತನು ತೋರಿಸಿದ್ದಾನೆ. ತಾಯಿಗಿಂತ ಮಿಗಿಲಾದ ಪ್ರೀತಿ, ತಂದೆಗಿಂತ ಮಿಗಿಲಾದಂಥ ಪ್ರೀತಿ, ಸ್ನೇಹಿತನಿಗಿಂತ ಹೆಚ್ಚಾದಂಥ ಪ್ರೀತಿ, ಅದು ಕಲ್ವಾರಿ ಶಿಲುಬೆಯಲ್ಲಿ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು ತೋರಿಸಿದಂಥ ಪ್ರೀತಿ. 40 ದಿವಸಗಳು ಶಿಲುಬೆಯ ಬಗ್ಗೆ ಆಳವಾಗಿ ನಾವು ಧ್ಯಾನಿಸೋಣ. ಆದಿಕಾಂಡದಿಂದ ಪ್ರಕಟಣೆಯ ತನಕ ಶಿಲುಬೆಯ ಬಗ್ಗೆ ಇರುವಂಥ ವಾಕ್ಯಗಳನ್ನು ಹುಡುಕಿ ಹುಡುಕಿ ಓದ್ರಿ, ಧ್ಯಾನಿಸಿರಿ, ಆರಾಧಿಸಿರಿ, ಪ್ರಾರ್ಥಿಸಿರಿ, ಸಮರ್ಪಿಸಿರಿ, ಕರ್ತನ ಪ್ರೀತಿಯಲ್ಲಿ ಮುಳುಗಿರಿ. ಇವತ್ತು ಕೂಡ ನಮಗೆ ಆ ನಿರೀಕ್ಷೆ ಕೊಡುವಂಥ ಶಿಲುಬೆಯ ವಾಕ್ಯ ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ ಅದರ ಮೊದಲನೇ ವಾಕ್ಯ. The book of Romans chapter 12 verse 1. ಆದದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಕರ್ತನ ಆತ್ಮನು ನಮಗೆ ಹೇಳುವಂಥ ನಾವು ಮಾಡಬೇಕಾದಂಥ ಕಾರ್ಯವನ್ನು ಈ ವಾಕ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಆತನು ಹೇಳಿದ್ದಾನೆ. ಏನು ಹೇಳ್ತಿದ್ದಾನೆ? ನಮ್ಮ ನಮ್ಮ ದೇಹಗಳನ್ನು ಸಜೀವ ಯಜ್ಞವಾಗಿ ಸಮರ್ಪಿಸಬೇಕು. ಇದುವೇ ನಾವು ಮಾಡುವಂಥ ಬುದ್ಧಿಯುಳ್ಳ ಆರಾಧನೆ, ವಿವೇಕಪೂರ್ವವಾದಂಥ ಆರಾಧನೆ. ಹಲ್ಲೆಲೂಯಾ. ಈ ಲೆಂಟನ್ ಡೇಸ್ ಅಥವಾ ಯೇಸು ಕ್ರಿಸ್ತನ ಪಾಡು, ಶ್ರಮೆ, ಬಾಧೆಗಳನ್ನು ಧ್ಯಾನಿಸುವಂಥ ಈ ದಿವಸಗಳಲ್ಲಿ ನಾವು ಯಾಕೆ ಉಪವಾಸವಿರ್ತೀವಿ ಅಂತ ನೋಡಬೇಕಾದ್ರೆ, ನಮ್ಮ ದೇಹವನ್ನೇ ಸಜೀವ ಯಜ್ಞವಾಗಿ ದೇವರಿಗೆ ಸಮರ್ಪಿಸುವುದು. ಆಮೇನ್. ಅದೇ ನಾವು ಮಾಡುವಂಥ ಬುದ್ಧಿಯುಳ್ಳ ಆರಾಧನೆ, ದೇವರು ಎದುರು ನೋಡುವಂಥ ಆರಾಧನೆ. ಬ್ರದರ್, ನಾನು ಆರಾಧನೆಯಲ್ಲಿ ಡ್ಯಾನ್ಸ್ ಮಾಡ್ತೀನಲ್ಲ, ಹಾಡು ಹಾಡ್ತೀನಲ್ಲ, ನಾನು ಏನು ಮಾಡ್ತೀನಿ, ಕುಣಿದಾಡ್ತೀನಲ್ಲ, ನಾನು ಜಿಗಿತೀನಿ, ಧುಮುಕ್ತೀನಿ, ಏನೇನೋ ಮಾಡ್ತೀನಲ್ಲ. ದೇವರು ಹೇಳ್ತಿದ್ದಾನೆ, ಬುದ್ಧಿಯುಳ್ಳ ಆರಾಧನೆ ನಮ್ಮ ದೇಹಗಳನ್ನೇ ಸಜೀವ ಯಜ್ಞವಾಗಿ ಸಮರ್ಪಿಸುವುದು. ಆಮೇನ್, ಆಮೇನ್. ನೋಡ್ರಿ, ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಾಣ, ಆತ್ಮ, ಶರೀರ ಈ ಮೂರು ಅಂಶಗಳಿಂದ ಇರುವವನೇ ಒಬ್ಬ ಮನುಷ್ಯನು ಅಥವಾ ಮನುಷ್ಯ, ಮಾನವ ಎಂಬುದಾಗಿ ನಾವು ಕರೆಯಲ್ಪಡ್ಬೋದು. ದೇವರು ಏನು ಎದುರು ನೋಡ್ತಿದ್ದಾನೆ? ಈ ದೇಹವು ಅನೇಕ ಪಾಪಗಳಿಗೆ ಕಾರಣವಾಗಿದೆ ಅಲ್ವಾ? ಅನೇಕ ಲೈಂಗಿಕ ಪಾಪಗಳು, ವ್ಯಭಿಚಾರ, ವೇಷಿತನ, ಹೊಟ್ಟೆ ಕಿಚ್ಚು, ಬೈಗಳು, ಈ ರೀತಿಯಾಗಿ ನಾನಾ ಪಾಪಗಳಿಗೆ ಈ ದೇಹವು ಕಾರಣವಾಗಿದೆ. ಈ ದೇಹವು ಬಯಸುವುದನ್ನು ನಾವು ಸಜೀವ ಯಜ್ಞವಾಗಿ ನಾವು ಸಮರ್ಪಿಸಿ ನಾವು ದೇವರನ್ನು ಆ ಬುದ್ಧಿಯುಳ್ಳ ಆರಾಧನೆ ಮಾಡಬೇಕೆಂಬುದಾಗಿ ದೇವರು ಹೇಳ್ತಿದ್ದಾನೆ. ಹಲಲ್ಲೂಯ, ಹಲಲ್ಲೂಯ. ಗಟ್ಟಿಯಾಗೋದು ಆಮೇಲೆ ಹೇಳ್ತೀರಾ? ದೇವರೇ, ನಮ್ಮನ್ನೇ ನಾವು ಅರ್ಪಿಸ್ತೇವೆ ಸ್ವಾಮಿ. ಕೆಲವೊಂದು ಸಾರಿ ಈ ದೇಹವು ದೇವರ ಬಳಿಯಲ್ಲಿ ಸಮರ್ಪಿಸಲು ಅದು ಬಯಸುವುದು ಇಲ್ಲ, ಅದು ಇಚ್ಛಿಸುವುದಿಲ್ಲ. ಏನು ಮಾಡಬಾರ್ದು ಎಂಬುದಾಗಿ ದೇವರು ಹೇಳ್ತಿದ್ದಾನೋ ಅದನ್ನೇ ಮಾಡಬೇಕು ಎಂಬುದಾಗಿ ಈ ದೇಹವು ಪ್ರೇರೇಪಿಸುತ್ತದೆ. ಏನು ಮಾಡಬೇಕು ಎಂಬುದಾಗಿ ದೇವರು ಹೇಳಿದ್ದಾನೋ ಅದನ್ನು ಮಾಡಬಾರದು ಎಂಬುದಾಗಿ ಈ ದೇಹವು ನಮ್ಮ ಪ್ರಾಣವನ್ನು, ಆತ್ಮವನ್ನು ಪ್ರೇರೇಪಿಸುತ್ತದೆ. ಆದರೆ ನಾವು ಉಪವಾಸವಿದ್ದು ಶಿಲುಬೆಯ ಬಗ್ಗೆ ಧ್ಯಾನ ಮಾಡಿ ಹೇಗೆ ಕರ್ತನಾದಂಥ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟನೋ, ಅಪೊಸ್ತಲನಾದಂಥ ಪೌಲನು ಹೇಳುವ ಹಾಗೆ ನಾನು ಕೂಡ ಕ್ರಿಸ್ತನೊಟ್ಟಿಗೆ ಶಿಲುಬೆಯಲ್ಲಿ ನಾನು ಹೊಡೆಯಲು, ಜಜ್ಜಲ್ಪಡಲು ಒಪ್ಪಿಸಿಕೊಟ್ಟಿದ್ದೇನೆ. ಇನಿ ಮುನ್ಮುಂದೆ ಜೀವಿಸುವುದು ನಾನಲ್ಲ, ಕರ್ತನಾದಂಥ ಯೇಸು ಕ್ರಿಸ್ತನೇ ಎಂಬುದಾಗಿ ತನ್ನ ದೇಹವನ್ನೇ ಸಜೀವ ಯಜ್ಞವಾಗಿ ಅರ್ಪಿಸಿದನಲ್ಲ, ಅದೇ ರೀತಿಯಾಗಿ ನಮ್ಮ ದೇಹವನ್ನು ಸಜೀವ ಯಜ್ಞವಾಗಿ ಸಮರ್ಪಿಸೋಣ. ಇದೇ ನಾವು ದೇವರಿಗೆ ಮಾಡುವಂಥ ಬುದ್ಧಿಯುಳ್ಳ ಆರಾಧನೆ. ಆಮೇನ್. ದಯವಿಟ್ಟು ನಾನು ನಿಮ್ಮನ್ನು ನೋಡಿ ಒಂದು ವಿನಂತಿ ಮಾಡ್ತೇನೆ. ಈ ದಿವಸಗಳಲ್ಲಿ ಪ್ರತಿನಿತ್ಯವೂ ಉಪವಾಸವಿರಿ. ಸಾಧ್ಯವಾದರೆ ಒಂದು ವೇಳೆ ಆಹಾರವನ್ನು ಬಿಟ್ಟು, ಸಾಧ್ಯವಾದರೆ ಎರಡು ವೇಳೆ ಆಹಾರವನ್ನು ಬಿಟ್ಟು, ನಿಮ್ಮಿಂದ ಸಾಧ್ಯವಾದರೆ ಮೂರು ವೇಳೆ ಕೂಡ ಆಹಾರವನ್ನು ಬಿಟ್ಟು ನಾವು ದೇವರ ಬಳಿಯಲ್ಲಿ ನಮ್ಮ ಶರೀರವನ್ನು ಅದನ್ನು ಕಟ್ಟುನಿಟ್ಟಾಗಿ ಇಟ್ಟುಕೊಂಡು ಆ ದೇವರ ಸನ್ನಿಧಿಯಲ್ಲಿ ನಮ್ಮನ್ನು ಸಜೀವ ಯಜ್ಞವಾಗಿ ನಾವು ಸಮರ್ಪಿಸೋಣ. ಶಿಲುಬೆಯಲ್ಲಿ ನಮ್ಮನ್ನು ನಾವೇ ಜಜ್ಜಲು ಒಪ್ಪಿಸಿಕೊಡೋಣ. ಆಗ ನಾವು ಮಾಡುವಂಥ ಈ ಕಾರ್ಯವು ದೇವರ ಸನ್ನಿಧಿಯಲ್ಲಿ ಬಹಳ ಮೆಚ್ಚುಗೆಯಾಗಿರ್ತದೆ. ಅದೇ ದೇವರು ಎದುರು ನೋಡುವಂಥ ಆರಾಧನೆಯಾಗಿರ್ತದೆ. ಅದೇ ಬುದ್ಧಿಯುಳ್ಳ ಆರಾಧನೆಯಾಗಿರ್ತದೆ, ವಿವೇಕಪೂರ್ವಕವಾದಂಥ ಆರಾಧನೆಯಾಗಿರ್ತದೆ. ಆಮೇನ್. ಆದ್ದರಿಂದ ಈ ಲೆಂಟನ್ ಡೇಸ್, ಈ ಲೆಂಟನ್ ದಿವಸಗಳಲ್ಲಿ ನಾವು ಏನು ಮಾಡಬೇಕು? ನಮ್ಮನ್ನೇ ಸಮರ್ಪಿಸಬೇಕು, ನಮ್ಮ ದೇಹವನ್ನೇ ಅರ್ಪಿಸಬೇಕು ಸಜೀವ ಯಜ್ಞವಾಗಿ.
ಬಲಿಯಾಗಿ, ಒಂದು ಬಲಿ ಹೇಗೆ ಸುಡಲ್ಪಡುತ್ತಿದೆಯೋ, ಒಂದು ಬಲಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ಯಜ್ಞವೇದಿಯ ಮೇಲೆ ಹೇಗೆ ಸುಡುತ್ತಾರೋ ಅದೇ ರೀತಿಯಾಗಿ ನಮ್ಮನ್ನು, ನಮ್ಮ ಆಸೆ, ಆಕಾಂಕ್ಷೆಗಳು, ಬಯಕೆಗಳು, ಲೌಕಿಕವಾದಂಥ ಇಚ್ಛೆಗಳನ್ನೆಲ್ಲ ನಿರಾಕರಿಸಿ ನಮ್ಮನ್ನೇ ಸಜೀವ ಯಜ್ಞವಾಗಿ ಸಮರ್ಪಿಸಿ ಈ ಮಾಡುವಂಥ ಈ ಕಾರ್ಯವು ದೇವರ ಸನ್ನಿಧಿಯಲ್ಲಿ ಬುದ್ಧಿಯುಳ್ಳ ಆರಾಧನೆ ಆಗಿರ್ತದೆ. ನಾವಿದನ್ನು ಮಾಡೋಣ, ನಮ್ಮನ್ನೇ ಸಮರ್ಪಿಸೋಣ, ದೇವರ ಎದುರು ನೋಡುವಂಥ ಆರಾಧನೆಯನ್ನು ಅರ್ಪಿಸೋಣ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ದೇವರೇ, ನಮ್ಮ ದೇಹಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಲು ನಮಗೆ ಕೃಪೆಯನ್ನು ಅನುಗ್ರಹಿಸು ಸ್ವಾಮಿ. ನಿನ್ನ ಶಿಲುಬೆಯಲ್ಲಿ ನೀನು ಹೇಗೆ ನಿಮ್ಮನ್ನೇ ಅರ್ಪಿಸಿದೆಯೋ ಅದೇ ರೀತಿಯಾಗಿ ಶಿಲುಬೆಯೊಟ್ಟಿಗೆ ನಿನ್ನೊಟ್ಟಿಗೆ ನಮ್ಮನ್ನು ಶಿಲುಬೆಯಲ್ಲಿ ಜಜ್ಜಲ್ಪಡಲು ನಾವು ಸಮರ್ಪಿಸ್ತೇವೆ ಸ್ವಾಮಿ. ಈ ರೀತಿಯಾಗಿ ನಾವು ಆ ವಿವೇಕಪೂರ್ವಕವಾದಂಥ ಆರಾಧನೆ ಮಾಡಲು ನಮಗೆ ಕೃಪೆಯನ್ನು ಅನುಗ್ರಹಿಸಲು ದೇವರೇ ನೀನು ಕೃಪೆ ಕೊಡು ಸ್ವಾಮಿ. ನಮ್ಮ ದೇಹವು ನಮ್ಮನ್ನು ಆಳ್ವಿಕೆ ಮಾಡಬಾರ್ದು ಸ್ವಾಮಿ, ಪರಿಶುದ್ಧಾತ್ಮ ನಮ್ಮನ್ನು ಆಳ್ವಿಕೆ ಮಾಡಬೇಕು. ಪರಿಶುದ್ಧಾತ್ಮನ ಮುಖಾಂತರವಾಗಿ ನೀವು ನಮಗೆ ಈ ಕೃಪೆಯನ್ನು ಅನುಗ್ರಹಿಸಿ ಎಂಬುದಾಗಿ ಪ್ರಾರ್ಥಿಸ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ನಮ್ಮನ್ನು ನಾವೇ ಸಮರ್ಪಿಸೋಣ, ದೇವರನ್ನು ಆರಾಧನೆಯನ್ನು ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸೋಣ. God bless you. Amen.